ಬನ್ನಿ ಸ್ನೇಹಿತರೆ, ನಾನು ಇಂದು ನನ್ನ ಅಡಿಕೆ ತೋಟಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಯಾಕೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರೆ, ನನ್ನ ಅಡಿಕೆ ತೋಟ ಎಲ್ಲರ ಅಡಿಕೆ ತೋಟದಂತೆ ಅಲ್ಲ. ಅದಕ್ಕಾಗಿ ನಾನು ನಿಮ್ಮನ್ನು ಈ ತೋಟಕ್ಕೆ ಕರ್ಕೊಂಡು ಹೋಗ್ತೇನೆ. ನಾನು ನಿಮಗೆ ಈ ದಿನ ನನ್ನ ಅಡಿಕೆ ತೋಟ ಹೋಗಿ ಅಡಿಕೆ ಎಷ್ಟಿದೆ ಅಂತ ತೋರಿಸುವುದಿಲ್ಲ, ಬದಲಾಗಿ ನನ್ನ ಅಡಿಕೆ ತೋಟದ ಮಣ್ಣು ಹೇಗಿದೆ ಅಂತ ತೋರಿಸ್ತೇನೆ. ಸಾಮಾನ್ಯವಾಗಿ ನೀವು ಅಡಿಕೆ ತೋಟ ಎಲ್ಲ ಇದ್ದವರೇ ಹೆಚ್ಚಿನವರು. ನೀವು ನಿಮ್ಮ ತೋಟಕ್ಕೆ ಹೋಗಿ ನೋಡಿ, ಅಲ್ಲಿ ನಮ್ಮ ತೋಟದಲ್ಲಿ ಹುಲ್ಲೊಂದು ಬಿಟ್ಟರೆ ಬೇರೆ ಏನೂ ಇರುವುದಿಲ್ಲ. ಎಲ್ಲ ಕಡೆ ನೋಡಿದ್ರೂ ಹುಲ್ಲು ಯಥೇಚ್ಛವಾಗಿ ಬೆಳೆದಿರ್ತದೆ, ಹಸಿರು ಹುಲ್ಲು. ಅದನ್ನು ನಾವು ದನಗಳಿಗೆ ಮೇಯವಾಗಿ ಉಪಯೋಗಿಸ್ತಾ ಇರ್ತೇವೆ. ಅದನ್ನು ಎಷ್ಟು ಬೇಕಾದರೂ ಅಲ್ಲಿ ಕಾಣ್ಬೋದು. ಆದರೆ ನನ್ನ ತೋಟ ನೋಡಿ ಸ್ನೇಹಿತರೆ, ನಿಮಗೆ ಆ ಹುಲ್ಲು ಕಾಣಲಿಕ್ಕೆ ಸಿಗುವುದಿಲ್ಲ. ಯಾಕೆ ಹೀಗೆ? ಇದರಿಂದೇನು ಲಾಭ, ಆ ಹುಲ್ಲಿನಿಂದೇನು ನಷ್ಟ, ಇದರ ಬಗ್ಗೆ ನಾವು ಸ್ವಲ್ಪ ಮಾತಾಡುವ. ಈ ಮಣ್ಣಿನ ಬಗ್ಗೆ ಮಾತಾಡೋದಕ್ಕಿಂತ ಮೊದಲು ನಾವು ಸ್ವಲ್ಪ ಕಾಡಿನ ಬಗ್ಗೆ ತಿಳಿಬೇಕು. ನಾವು ಕಾಡನ್ನು ನೋಡಿದ್ದೇವೆ ಸ್ನೇಹಿತರೆ. ನೀವು ಕಾಡಲ್ಲಿ ಹೋದರೆ ಯಾವ ಕಡೆ ಹೋದರೂ ಅಲ್ಲಿ ಒಂದು ಹುಲ್ಲು ಕಾಣಲಿಕ್ಕೆ ನಮಗೆ ಸಿಗುವುದಿಲ್ಲ. ನಾವು ಭೂಮಿಯನ್ನು ನೋಡಿದರೆ ಬೇರೆ ಬೇರೆ ರೀತಿಯ ಸಹಸ್ರಾರು ಗಿಡಗಳ, ಮರಗಳು, ಸಣ್ಣ ಸಣ್ಣ ಪೊದೆಗಳು, ಗಿಡಗಂಟಿಗಳು ಎಲ್ಲ ಬೆಳೆದಿರ್ತವೆ ಹೊರತು ಹುಲ್ಲಂತೂ ಬರ ಬಂದಿರುವುದಿಲ್ಲ. ಕಾಡಿನ ಮಣ್ಣು ನಿಮಗೆ ಗೊತ್ತಿರುವಂತೆ ಹ್ಯೂಮಸ್ ಅಂತ ಹೇಳ್ತಾರೆ. ಅದು ಯಥೇಚ್ಛವಾಗಿ ಸಾವಯವ ಇಂಗಾಲವನ್ನು ಒಳಗೊಂಡಿರ್ತದೆ ಅಂತ ಹೇಳಿದರೆ, ನಾವು ನಮ್ಮ ಮಾತಿನಲ್ಲಿ ಹೇಳಬೇಕಂತ ಹೇಳಿದರೆ ಅತ್ಯಂತ ಫಲವತ್ತಾದ ಮಣ್ಣು ಹೀಗೆ ಹೇಳ್ಬೋದು. ಅದಕ್ಕೆ ಯಾರಾದರೂ ಗೊಬ್ಬರ ಹಾಕಿದ್ದಾರಾ ಸ್ನೇಹಿತರೆ? ನೀರು ಕೊಟ್ಟಿದ್ದಾರಾ ಆ ಗಿಡಕ್ಕೆ? ಯಾವುದೂ ಇಲ್ಲ. ಅದನ್ನು ಯಾರಾದರೂ ನಟ್ಟಿದ್ದಾರಾ? ಅದು ಇಲ್ಲ. ನಾವು ನಾಲ್ಕು ಜನ ತಬ್ಬಿಕೊಂಡರೂ ಸಿಗದಷ್ಟು ದೊಡ್ಡ ಮರ ಇರ್ತದೆ ಸ್ನೇಹಿತರೆ. ಆದರೆ ಆ ಮರವನ್ನು ಯಾರಾದರೂ ಅಲ್ಲಿ ನೆಟ್ಟಿದ್ದಾರಾ? ಇದನ್ನೆಲ್ಲ ನಾವು ಆಲೋಚನೆ ಮಾಡಬೇಕಾಗ್ತದೆ ಕೃಷಿ ಮಾಡಲಿಕ್ಕೆ ಮೊದಲು. ಮಣ್ಣು ಅಷ್ಟು ಫಲವತ್ತಾಗಲಿಕ್ಕೆ ಕಾರಣ ಏನು? ಕಾರಣ ಇಷ್ಟೇ ಸ್ನೇಹಿತರೆ, ಮನುಷ್ಯರ ಪ್ರವೇಶ ಅಂತೂ ಅಲ್ಲಿಗೆ ಆಗಿರುವುದಿಲ್ಲ. ನಾವೆಲ್ಲಿಯಾದರೂ ಹೋದರೆ ಅದು ಆ ಮಣ್ಣು ಅಷ್ಟು ಫಲವತ್ತಾಗಿ ಉಳಿಯಲಿಕ್ಕೆ ಸಾಧ್ಯನೂ ಇಲ್ಲ ಅಂತ ಕಾಣ್ತದೆ. ವಿಷಯಕ್ಕೆ ಬರೋಣ. ಏನಂತ ಹೇಳಿದರೆ, ಆ ಮಣ್ಣಿನಲ್ಲಿ ಯಥೇಚ್ಛವಾಗಿ ಜೀವಾಣುಗಳು, ಅಂದರೆ ಜೀವಾಣುಗಳು, ಜೈವಿಕ ಜೀವಿಗಳು ಅಂತ ಹೇಳಿದರೆ ಎರೆಹುಳ, ಗೆದ್ದಲು, ಮತ್ತು ಕೋಟಿ ಕೋಟಿ ಬ್ಯಾಕ್ಟೀರಿಯಾಗಳು ಎಲ್ಲ ಅಲ್ಲಿ ಯಥೇಚ್ಛವಾಗಿ ಜೀವಿಸ್ತಾ ಇರ್ತದೆ. ಅದು ಯಾಕೆ ಅಲ್ಲಿ ನಾಶ ಆಗಲಿಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ಒಂದೇ ಒಂದು ಕಾರಣ, ರಾಸಾಯನಿಕ ಗೊಬ್ಬರ ಅಲ್ಲಿ ಉಪಯೋಗಿಸಿರುವುದಿಲ್ಲ. ನಮ್ಮ ತೋಟಕ್ಕೆ ನಾವು ರಾಸಾಯನಿಕ ಗೊಬ್ಬರ ಯಾವಾಗ ಬಂತು ಅವತ್ತಿಂದ ನಮ್ಮ ಭೂಮಿ ಅಂತೂ ಬರಡಾಗಿ ಹೋಗಿದೆ. ಇಲ್ಲಿ ಒಂದು ಮುಖ್ಯ ವಿಷಯ ಹೇಳ್ತೇನೆ. ಯಾವುದೇ ತೋಟವಾದರೂ ನಮ್ಮಲ್ಲಿ ತೋಟದಲ್ಲಿ ಎರೆಹುಳ ಬೇಕು ಅಂತ ಎಲ್ರಿಗೂ ಗೊತ್ತಿರುವಂಥ ವಿಷಯ. ಈ ಎರೆಹುಳವೇ ನಮ್ಮ ತೋಟವನ್ನು ಕಾಪಾಡ್ತದೆ. ಎರೆಹುಳಕ್ಕಿಂತ ಹತ್ತು ಪಟ್ಟು ಹೆಚ್ಚು ಉಪಯುಕ್ತವಾದ ಜೀವಿಗಳು ಇದೆ, ಅದರ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿರುವುದಿಲ್ಲ. ಉದಾಹರಣೆಗೆ ಗೆದ್ದಲು. ಗೆದ್ದಲಿಗೆ ಫಿರೋಡಾನ್ ಎಲ್ಲ ಹಾಕಿ ನಾಶ ಮಾಡುವವರೇ ಜಾಸ್ತಿ ಇದ್ದಾರೆ. ಎರೆಹುಳಕ್ಕಿಂತಲೂ ಅದು ತುಂಬ ಉಪಯುಕ್ತವಾದ ಕೆಲಸವನ್ನು ಮಾಡ್ತದೆ. ಅದರ ಬಗ್ಗೆ ಈಗ ಮಾತಾಡೋದು ಬೇಡ. ಈಗ ಎರೆಹುಳ ಇರಬೇಕಾದ್ರೆ ಮುಖ್ಯವಾಗಿ ಭೂಮಿ ತಂಪಾಗಿರಬೇಕು ಸ್ನೇಹಿತರೆ. ತಂಪಾಗಿರಬೇಕಾದ್ರೆ ನೋಡಿ, ಈ ರೀತಿ ಹಸಿರು ಮುಚ್ಚಿಗೆ ಇಲ್ಲದಿದ್ದರೆ ಒಣ ಮುಚ್ಚಿಗೆ ಭೂಮಿಗೆ ಇರಬೇಕು. ಯಾಕೆಂತ ಹೇಳಿದರೆ ನೇರವಾಗಿ ಬಿಸಿಲು ಭೂಮಿಗೆ ಬಿದ್ದರೆ ನಾವು ಎರೆಹುಳುವಿನ ಮೊಟ್ಟೆ, ಎರೆಹುಳ ಎಲ್ಲ ನಾಶವಾಗಿ ಹೋಗ್ತದೆ. ಹಾಗಾಗಿ ನಾವು ಹೀಗೆ ಹಸಿರು ಮಲ್ಚಿಂಗ್ ಆಗಿರ್ಬೋದು. ಮಲ್ಚಿಂಗ್ ಅಂತ ಹೇಳಿದರೆ ಮುಚ್ಚಿಗೆ, ತೋಟಕ್ಕೆ ಮುಚ್ಚಿಗೆ ಅಂತೂ ಅಗತ್ಯ. ನಾವೇನು ಮಾಡ್ತಿದ್ದೇವೆ, ನಾವು ಯಾವುದೇ ಕಳೆಯನ್ನು ಬರಲಿಕ್ಕೆ ಬಿಡುವುದಿಲ್ಲ. ಹಾಗಾಗಿ ಏನಾಗ್ತದೆ, ಪ್ರಕೃತಿದತ್ತವಾಗಿ ಯಾವುದಾದ್ರೂ ಒಂದು ಕಳೆ ಬಂದೇ ಬರ್ತದೆ. ಅದು ನಮ್ಮ ತೋಟದಲ್ಲಿರುವ ಹುಲ್ಲು. ಈ ಹುಲ್ಲು ಬರಡಾಗಿದೆ ಅಂತ ಹೇಳುವುದರ ಒಂದು ಸೂಚಕ. ಭೂಮಿ ಬರಡಾಗಿದ್ದರೆ ಮಾತ್ರ ಹುಲ್ಲು ಬೆಳೀತದೆ ಹೊರತು ಫಲವತ್ತಾದ ಭೂಮಿಯಲ್ಲಿ ಯಾವತ್ತೂ ಹುಲ್ಲು ಬೆಳೆಯುವುದಿಲ್ಲ. ಅದರಲ್ಲಿ ಬೇರೆ ಬೇರೆ ರೀತಿಯ ಗಿಡಗಳು ಬೆಳೆಯುತ್ತದೆ. ನೀವು ಕಾಡನ್ನೇ ಹೋಗಿ ನೋಡಿ, ಅದರಲ್ಲಿ ಎಲ್ಲಿಯಾದರೂ ಹುಲ್ಲು ನಿಮಗೆ ಕಾಣಲಿಕ್ಕೆ ಸಿಗ್ತದ ಅಂತ ಸಾಧ್ಯನೇ ಇಲ್ಲ. ಹಾಗಾದರೆ ನಾವು ಯಾವಾಗ ನಮ್ಮ ತೋಟಕ್ಕೆ ರಾಸಾಯನಿಕ ಗೊಬ್ಬರವನ್ನು ನಿಲ್ಲಿಸ್ತೇವೆ, ಅವತ್ತಿಂದಲೇ ಭೂಮಿ ಫಲವತ್ತಾಗಲಿಕ್ಕೆ ಪ್ರಾರಂಭಿಸ್ತದೆ. ಕಾಡಿನಲ್ಲಿ ನಾವು ಯಾವುದೇ ಗೊಬ್ಬರ ಹಾಕುವುದಿಲ್ಲ, ಆದರೂ ಫಲವತ್ತಾಗಿ ಹೇಗಿರ್ತದೆ ಅಂತ ಹೇಳಿದರೆ, ಗೊಬ್ಬರವನ್ನು ಎಲೆಗಳು ತಯಾರು ಮಾಡ್ತದೆ, ಅದಕ್ಕೆ ಬೇಕಾದ ಆಹಾರವನ್ನು ಎಲೆಗಳು ತಯಾರಿಸ್ತದೆ ಅಂತ. ಈ ಗಾಳಿಯಲ್ಲಿ ಸ್ನೇಹಿತರೆ, ನಮ್ಮ ಗಿಡಕ್ಕೆ ಬೇಕಾಗುವಷ್ಟು ಪೋಷಕಾಂಶಗಳು ಯಥೇಚ್ಛವಾಗಿದೆ. ಅದನ್ನು ಗ ಎಲೆಗಳು ಸ್ವೀಕರಿಸಿ ಅದರಿಂದ ಅದಕ್ಕೆ ಬೇಕಾದ ಸಾರಜನಕ, ರಂಜಕ, ಪೊಟ್ಯಾಶ್ ಏನು ಬೇಕಿದ್ದರೂ ಅದನ್ನು ಅಲ್ಲಿ ಗಾಳಿಯಿಂದ ಹೀರಿಕೊಂಡು ಅದಕ್ಕೆ ಬೇಕಾದ ಗೊಬ್ಬರವನ್ನು ತಯಾರಿಸ್ತದೆ. ಹಾಗೆ ತಯಾರಿಸಿದ ಗೊಬ್ಬರವನ್ನು ಅದು ಎಲ್ಲ ಬಳಸಿಕೊಳ್ಳುವುದಿಲ್ಲ. ಅದನ್ನು ಹೆಚ್ಚು ನೂರು ಪರ್ಸೆಂಟ್ ತಯಾರಿಸಿದರೆ ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಉಪಯೋಗಿಸಿಕೊಂಡು ಮೂವತ್ತು ಭಾಗದಷ್ಟು ಅದು ಭೂಮಿಗೆ ಅದನ್ನು ವರ್ಗಾವಣೆ ಮಾಡ್ತದೆ ಸ್ನೇಹಿತರೆ. ಯಾವುದೇ ಗಿಡಗಳು ಭೂಮಿಯಿಂದ ಗೊಬ್ಬರವನ್ನು ನೇರವಾಗಿ ತಿನ್ನುವುದಿಲ್ಲ. ಯಾಕಂತ ಹೇಳಿದರೆ ಅದಕ್ಕೆ ಕೈ ಇಲ್ಲ, ಬಾಯಿ ಇಲ್ಲ. ಅದು ಮನುಷ್ಯರು ಇಲ್ಲವೇ ಜೀವಿಗಳು ಮಾತ್ರ ಆ ಕೆಲಸವನ್ನು ಮಾಡ್ತದೆ ಹೊರತು ಗಿಡಗಳು ನಾವು ನೀವು ಎಷ್ಟೇ ಕೊಟ್ಟಿಗೆ ಗೊಬ್ಬರ ಹಾಕಲಿ, ಮತ್ತು ಆಡಿನ ಹಿಕ್ಕೆ ಹಾಕ್ರಿ, ಏನು ಬೇಕಾದರೂ ಹಾಕ್ರಿ, ಆದರೆ ಅದನ್ನು ಯಾವಾಗೂ ನೇರವಾಗಿ ಅದು ತಿನ್ನುವುದಿಲ್ಲ. ಇದನ್ನು ತಿನ್ನಬೇಕಾದ್ದು ಎರೆಹುಳ ಮತ್ತು ಇಂತಹ ಬೇರೆ ಬೇರೆ ಜೀವಿಗಳು. ಅದು ತಿಂದು ಅದನ್ನು ಜೀರ್ಣಿಸಿ ಅಸ್ ಅದು ವಿಸರ್ಜಿಸುವ ದ್ರವವನ್ನು ಅದರ ನಮ್ಮ ಯಾವುದೇ ಕೃಷಿ ಇರಲಿ, ಅಡಿಕೆ ಇರಲಿ, ಗೇರು ಇರಲಿ, ರಬ್ಬರ್ ಇರಲಿ, ಏಲಕ್ಕಿ ಏನು ಬೇಕಾದರೂ ಕೃಷಿ ಇರಲಿ, ಅದನ್ನು ಅದರ ಬೇರುಗಳು ಹೀರಿಕೊಂಡು ಗಿಡಗಳಿಗೆ ಬೇಕಾದ ಪೋಷಕಾಂಶವನ್ನು ಒದಗಿಸ್ತದೆ. ಈಗ ವಿಷಯಕ್ಕೆ ಬರೋಣ. ಈಗ ಎಲ್ಲ ಕಡೆ ನೋಡಿದರೂ ಅಡಿಕೆ ಗಿಡುವ ನೆಡುವ ಭರಾಟೆಯಲ್ಲಿ ನಾವು ಏನು ಮಾಡ್ತಿದ್ದೇವೆ ಅಂತ ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಯಾರೂ ಕೂಡ ಅಡಿ ಕೃಷಿಯನ್ನು ಕಲಿತು ಮಾಡುವವರು ಅಂತ ಇಲ್ಲವೇ ಇಲ್ಲ. ನಾವು ಯಾವುದೇ ಒಂದು ವಿಷಯವನ್ನು ತಗೊಳ್ಳಿ, ಗಾಡಿ ತಗೊಳ್ಳಿ, ಮೊಬೈಲ್ ತಗೊಳ್ಳಿ, ಅಡುಗೆ ಮಾಡುವುದಿರಲಿ, ಏನೇ ಇರಲಿ, ನಾವು ಅದನ್ನು ಕಲಿತೇ ಮಾಡಬೇಕಾಗ್ತದೆ. ಆದರೆ ಕೃಷಿಯನ್ನು ಯಾರೂ ಕಲಿಯುವುದಂತ ಇಲ್ಲ. ಹಾಗಾದರೆ ಕಲೀಲಿಕ್ಕೆ ಎಲ್ಲಿಗೆ ಹೋಗಬೇಕು? ಎಲ್ಲಿಗೂ ಹೋಗಬೇಕಂತಿಲ್ಲ. ನಾವು ಪಕ್ಕದ ತೋಟಕ್ಕೆ ಹೋಗ್ಬೋದು, ಪಕ್ಕದ ರೈತರನ್ನು ಭೇಟಿ ಮಾಡ್ಬೋದು, ಬೇರೆ ಬೇರೆ ವಿಷಯ ಎಲ್ಲ ಕಲಿತುಕೊಂಡು ನಾವು ಕೃಷಿಯನ್ನು ಮಾಡಿದರೆ ಕೃಷಿಯಲ್ಲಿ ಅತ್ಯಂತ ಯಶಸ್ವಿ ಮತ್ತು ಖುಷಿಯನ್ನು ಕಾಣ್ಬೋದು ಸ್ನೇಹಿತರೆ.
ನನ್ನ ತೋಟಕ್ಕೆ ನೋಡುವ, ಈ ಭೂಮಿಯನ್ನು ನೋಡುವ ಹೇಗಿದೆ ಅಂತ ನೋಡಿ ಸ್ನೇಹಿತರೆ. ನಾನು ಎಲ್ಲಿ ಎಲ್ಲ ಕ ಯಾವ ಕಡೆ ನಾನು ನೋಡಿದರೂ ಇದರಲ್ಲಿ ಯಥೇಚ್ಛವಾಗಿ ಹ್ಯೂಮಸ್ ಇದೆ ನೋಡಿ. ಇಲ್ಲಿ ಒಂದು ಕ್ಷಣ ನೋಡಿ, ಇಲ್ಲಿ ನೋಡಿ, ಈಗ ನಿಮಗೆ ಲೈವ್ ಆಗಿ ತೋರಿಸ್ತೇನೆ, ನಾನು ನೇರವಾಗಿ ತೋರಿಸ್ತೇನೆ. ಈ ಭೂಮಿಯಿಂದ ಇಷ್ಟು ಮಣ್ಣನ್ನು ನಾನು ಕ್ಲೀನಾಗಿ ತೆಗೆದಿದ್ದೇನೆ ನೋಡಿ ಸ್ನೇಹಿತರೆ. ಇದು ಇದರಲ್ಲಿ ಮುಕ್ಕಾಲು ಪರ್ಸೆಂಟ್ ಇರುವುದು ಕಾಣಲಿಕ್ಕೆ ಸಿಗುವುದು ಎರೆಹುಳದ ಹಿಕ್ಕೆ. ಇಷ್ಟು ಗೊಬ್ಬರ ಒಂದು ಜಾಗದಲ್ಲಿ ಇದ್ದರೆ ನಾವು ಹಣ ಕೊಟ್ಟು ಅಡಿಕೆಗೆ ಹಾಕಬೇಕಂತ ಇದೆಯಾ ಸ್ನೇಹಿತರೆ? ನೀವೇ ಹೇಳಿ ನೋಡಿ. ಇದರಲ್ಲಿ ಕಾಣುವುದೆಲ್ಲ ಹೆಚ್ಚಿನ ಅಂಶ ಎಲ್ಲ ಎರೆಹುಳದ ಹಿಕ್ಕೆಯನ್ನೇ ಕಾಣ್ತಾ ಇರೋದು. ಇಲ್ಲಿ ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ದಪ್ಪವಾಗಿ ಬಿದ್ದಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿಂದ ನಾನು ಮಣ್ಣು ತೆಗಿತೇನೆ, ಗೊಬ್ಬರ ತೆಗಿತೇನೆ. ಇದು ಮಣ್ಣಿನಲ್ಲಿ ಎಲ್ಲ ಇರುವುದು ನೋಡಿ, ಗೊಬ್ಬರನೇ ನೋಡಿ ಸ್ನೇಹಿತರೆ. ನಿಮ್ಮ ತೋಟಕ್ಕೆ ಹೀಗೆ ನೋಡಿ ತೆಗೀರಿ ನೋಡುವ. ಅಲ್ಲಿ ಹುಲ್ಲಿದೆ, ಕೈಯಿಂದ ಒಂದು ಹಿಡಿ ಮಣ್ಣು ಬಿಡಿ, ಒಂದು ಸ್ವಲ್ಪನೂ ಕೆರೆಸಿದ್ರು ಕೈಯಿಂದ ಉಗುರಿನಿಂದ ಕೆರೆಸಿದ್ರು ಮಣ್ಣು ಬರುವುದಿಲ್ಲ. ಅಷ್ಟು ಏನಾಗಿದೆ ಅಂತ ಹೇಳಿದರೆ ಭೂಮಿ ಗಟ್ಟಿಯಾಗಿದೆ ಅಂತ ಹೇಳ್ಬೋದು. ಅದರಲ್ಲಿ ಎರೆಹುಳ ಬಿಡಿ, ಅದರಲ್ಲಿ ಯಾವ ಜೀವಿಯೂ ಇರುವುದಿಲ್ಲ. ಹಾಗೆ ಇಷ್ಟು ಸಂಪದ್ಭರಿತವಾಗಿ ನಮ್ಮ ಭೂಮಿಯನ್ನು ನಾವೇ ಮಾಡಲಿಕ್ಕಿರುವಾಗ ನಾವು ಯಾಕೆ ರಾಸಾಯನಿಕ ಎಲ್ಲ ಕೊಟ್ಟು ನಮ್ಮ ಭೂಮಿಯನ್ನು ಹಾಳು ಮಾಡಬೇಕು? ಮತ್ತು ಹಣವನ್ನು ಖರ್ಚು ಮಾಡಬೇಕಾಗ್ತದೆ. ಕೃಷಿಯ ಬೆಲೆ ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ, ಏರುಪೇರು ಇದ್ದೇ ಇರ್ತದೆ. ಈಗ ನೋಡಿ, ಎಲ್ಲರೂ ರಬ್ಬರ್ ನೆಟ್ಟಿದ್ದಾರೆ, ಈಗ ರಬ್ಬರನ್ನು ಕಡಿಯುವ ಹಂತಕ್ಕೆ ಬಂದಿದ್ದೇವೆ. ಈಗ ಅಡಿಕೆಗೆ ಅಂತೂ ಸದ್ಯಕ್ಕೆ ಅತ್ಯುತ್ತಮ ಬೆಲೆ ಇದೆ. ಆದ್ರೂ ಯಾವಾಗಲೂ ಅದೇ ರೀತಿಯಲ್ಲಿ ಇರ್ತದೆ ಅಂತ ನಮಗೆ ಗ್ಯಾರಂಟಿ ಇಲ್ಲ. ನಾವು ಬೆಲೆ ನೋಡಿ ಕೃಷಿ ಮಾಡಲೂಬಾರ್ದು, ಆದರೆ ಲಾಭ ಅಂತೂ ಬರಲೇಬೇಕಲ್ಲ. ನಾವು ಕೃಷಿಗೆ ಹಾಕುವ ಖರ್ಚು ಕಡಿಮೆ ಇದ್ದರೆ ನಮಗೆ ಎಷ್ಟು ಅದರಿಂದ ಬೆಲೆ ಬಂದರೂ ಏನು ನಷ್ಟ ಇರುವುದಿಲ್ಲ.
ಆತ್ಮೀಯ ಅಡಿಕೆ ಕೃಷಿಕರೇ, ನನ್ನ ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೇರೆಯವರಿಗೆ ಕಳುಹಿಸಿ, ಒಳ್ಳೆ ಕಮೆಂಟ್ ಮಾಡಿ, ಏನಾದರೂ ತಪ್ಪಿದರೆ ಹೇಳಿ, ನಿಮ್ಮ ಅನುಭವವನ್ನು ಕಮೆಂಟ್ನಲ್ಲಿ ಹೇಳಿ. ಇನ್ನೊಮ್ಮೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.